ಹಲೋ ನಮಸ್ಕಾರ, welcome back to my channel. Friends, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾನು ಹೊಸ ಚಾನಲ್ ಓಪನ್ ಮಾಡಿರೋದ್ರಿಂದ ಇದು ನನ್ನ ರಿಕ್ವೆಸ್ಟ್. ಇದು ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿಲ್ಲಿ ಇವತ್ತು ಪಾಲಕ್ ಕಿಚಡಿ ಅಥವಾ ಪಪ್ಪುನ ಮಾಡಿದ್ದೀನಿ. ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಪಾಲಕ್ನ ತೊಳ್ಕೊಂಡು ಫ್ರೆಶ್ ಆಗಿರೋ ಒಂದು ಹಿಡಿಯುವಷ್ಟು ತಗೊಂಡಿದ್ದೀನಿ. ಹಾಗೆ ಕುಕ್ಕರ್ಗೆ ಒಟ್ಟಿಗೆ ಹಾಕ್ಕೊಳ್ಳೋದು ಇದನ್ನ. ಇವು 2 ಟೊಮೊಟೊ, 1 ಈರುಳ್ಳಿ, ಒಂದು 6 ಹಸಿರು ಮೆಣಸಿನ್ಕಾಯಿ, ಒಂದು 10ರಿಂದ 15 ಪೀಸು ಬೆಳ್ಳುಳ್ಳಿ, ಹಾಗೆ ಸಿಪ್ಪೆ ತೆಗೆದಿಟ್ಕೊಂಡು ತೊಳ್ಕೊಂಡು ಹೆಚ್ಚಿಟ್ಕೊಂಡಿರುವಂಥ ಆಲೂಗಡ್ಡೆ, 1 ಕಪ್ಪು ಕಾಫಿ ಕುಡಿಯೋ ಕಪ್ಪಷ್ಟು ಹೆಸರು ಕಾಳು ತಗೊಂಡಿದ್ದೀನಿ. ಹಾಗೆ 2 ಕಪ್ಪಷ್ಟು ಇಸ್ಕಿದ ಅವರೆಕಾಳು ತಗೊಂಡಿದ್ದೀನಿ ಫ್ರೆಶ್ದು. ಈಗ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ ತಗೊಳ್ಳಿ. ಕುಕ್ಕರ್ ತಗೊಂಡು ಹೆಸರು ಕಾಳು ಹಾಗೆ ಇಸ್ಕಿದ ಅವರೆಕಾಳು ತಗೊಂಡು ಒಂದೆರಡು ಸಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡು ಇಟ್ಕೊಂಡಾದ್ಮೇಲೆ ನಾವು ದಪ್ಪ ದಪ್ಪಾಗಿ ಪಾಲಕ್ ಸೊಪ್ಪನ್ನ ಹಾಕ್ಕೋಬೋದು, ಇಲ್ಲಾಂದ್ರೆ ಹಂಗೇನೂ ಹಾಕೋಬೋದು. ನಾವು ಲಾಸ್ಟಿಗೆ ಸ್ನ್ಯಾಕ್ಸ್ ಮಾಡ್ತೀವಲ್ಲ ಹಾಗಾಗಿ. ಹಾಗೆ ಆಲೂಗಡ್ಡೆ, ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ನಾವಿಲ್ಲಿ 1-1.5 ಸ್ಪೂನಷ್ಟು ಹರಳುಪ್ಪು ಹಾಕೋಣ. ಹರಳುಪ್ಪು ಹಾಕೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಹಾಕ್ಕೊಂಡಾದ್ಮೇಲೆ ನಾವು ಒಂದ್ 2 ಗ್ಲಾಸ್ ಅಷ್ಟು ನೀರ್ ಹಾಕೊಳ್ಳೋಣ. ನಮಗೆ ಗ್ರೇವಿ ಗಟ್ಟಿಗೆ ಬೇಕು ಅಂದ್ರೆ ಸಾಕು 2 ಗ್ಲಾಸು, ಇಲ್ಲ ತೆಳ್ಳಗ್ ಬೇಕು ಅಂದ್ರೆ ಒಂದ್ 3 ಗ್ಲಾಸ್ ಹಾಕೊಳ್ಳಿ. ನೀರ್ ಹಾಕೊಂಡಾದ್ಮೇಲೆ ಒಂದ್ ಅರ್ಧ ಟೇಬಲ್ ಸ್ಪೂನು ಅರಿಶಿನ ಹಾಕೊಂಡು 2 ವಿಷಲ್ ಕೂಗಿಸ್ಕೊಳ್ಳಿ. 2 ವಿಷಲ್ಲು ಕೂಗಾದ್ಮೇಲೆ ವಿಷಲ್ ತೆಗ್ದು ಸೈಡ್ಗೆ ಇಟ್ಕೊಂಡ್ಬಿಡಿ. ಸೈಡ್ಗೆ ಇಟ್ಕೊಂಡಾದ್ಮೇಲೆ ಕ್ಯಾಪ್ ಓಪನ್ ಮಾಡಿ ಈಗ ನೋಡ್ತಿರ್ಬೋದು ತುಂಬಾನೇ ಸಾಫ್ಟ್ ಆಗಿ ಫುಲ್ಲು ಸ್ನ್ಯಾಶ್ ಆಗಿದೆ. ಈಗ ನಾವೊಂದು ಸ್ನ್ಯಾಶರ್ ತಗೊಂಡು ಚೆನ್ನಾಗಿ ಒಂದ್ 2-3 ಸಲ ಹಿಂಗೆ ಮಿಕ್ಸ್ ಮಾಡಿದ್ರೆ ಫುಲ್ಲು ಸಾಫ್ಟ್ ಆಗ್ಬಿಡುತ್ತೆ, ಗ್ರೇವಿ ಗಟ್ಟಿ ಆಗ್ಬಿಡುತ್ತೆ. ಅವಾಗ ಇದಕ್ಕೆ ನಾವು ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆ ಹಾಕೊಳೋದಕ್ಕೆ ಒಗ್ಗರಣೆ ಪಾತ್ರೆ ತಗೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಗೆ ಹಿಂಗು ಹಾಕೊಂಡು ಚಿಟಪಟ ಅಂತ ಸಿಡ್ದಾದ್ಮೇಲೆ ನಾವು ಈ ಸಾಂಬಾರು ಪಪ್ಪು ಒಳಗೆ ಹಾಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಬಿಡಿ. ಮಿಕ್ಸ್ ಮಾಡಾದ್ಮೇಲೆ ನಾವು ಫೈನಲ್ ಆಗಿ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ತುಂಬಾನೇ ರುಚಿಯಾಗಿರುವ ಪಾಲಕ್ ದಾಲ್ ಕಿಚಡಿ ಅಥವಾ ಪಪ್ಪು ರೆಡಿ ಆಗುತ್ತೆ. ಇದನ್ನ ಬಿಸಿ ಬಿಸಿ ಅನ್ನದ ಜೊತೆ ಪಪ್ಪು ಹಾಕೊಂಡು ಸೈಡ್ ಉಪ್ಪಿನಕಾಯಿ ಹಾಕೊಂಡು ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.